ಮಹಿಳೆ ಕಳೆದುಕೊಂಡಿದ್ದ ಪರ್ಸ್ ವಾಪಸ್ ನೀಡಿ ಪ್ರಾಮಾಣಿಕತೆ ಮೆರೆದ ಕೆಎಸ್ಆರ್ಟಿಸಿ ಟಿಸಿ. ಶಿಡ್ಲಘಟ್ಟ ನಗರದ ಬಸ್ ನಿಲ್ದಾಣದಲ್ಲಿ ಸಿಕ್ಕಿದ ಪರ್ಸ್ ಅದರಲ್ಲಿದ್ದ ನಗದು ಸಮೇತ ಮಾಲೀಕರಿಗೆ ಒಪ್ಪಿಸುವ ಮೂಲಕ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಟಿಸಿ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಗುರುವಾರ ಚಿಕ್ಕಬಳ್ಳಾಪುರ ತಾಲೂಕಿನ ಜಾತವಾರ ಗ್ರಾಮದಿಂದ ಶಿಡ್ಲಘಟ್ಟ ನಗರಕ್ಕೆ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಬಂದ ರೂಪಾ ಎಂಬ ಮಹಿಳೆಯು ನಗರದ ಬಸ್ ನಿಲ್ದಾಣದಲ್ಲಿ ಬಸ್ ಇಳಿಯುವ ಸಮಯದಲ್ಲಿ ಹಣ ಇರುವ ಪರ್ಸ್ ಕಳೆದುಕೊಂಡಿದ್ದು, ಪರ್ಸ್ ಇದೆಯೋ ಇಲ್ಲವೋ ಎಂಬುದನ್ನು ಗಮನಿಸದೆ ಬಸ್ ಇಳಿದು ತಮ್ಮ ಪಾಡಿಗೆ ತಾವು ಹೊರಟು ಹೋಗಿದ್ದಾರೆ. ಬಳಿಕ ಕೆಲವು ಸಮಯದ ನಂತರ ಪರ್ಸ್ ಇಲ್ಲದಿರುವುದನ್ನು ಅರಿತ ಮಹಿಳೆ ಬಸ್ ನಿಲ್ದಾಣಕ್ಕೆ ಬಂದು ಹುಡುಕಾಡಿದ್ದು, ಎಲ್ಲಿಯೂ ತಾನು ಕಳೆದುಕೊಂಡ ಪರ್ಸ್ ಸಿಗದೇ ಇದ್ದಾಗ ಇನ್ನೇನು ಮಾಡುವುದು ಎಂದು ಗಾಬರಿಯಲ್ಲಿದ್ದಾಗಲೇ ಮಹಿಳೆಯ ಮೊಬೈಲ್ಗೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಸಂಚಾರ ನಿಯಂತ್ರಕ ಡಿವಿ ಚಲಪತಿ ಅವರ ಕಡೆಯಿಂದ ನಿಮ್ಮ ಪರ್ಸ್ ಸಿಕ್ಕಿದೆ, ಬಂದು ತೆಗೆದುಕೊಳ್ಳಿ ಎಂದು ಪರ್ಸ್ನಲ್ಲಿದ್ದ ಆಧಾರ್ ಕಾರ್ಡ್ನಲ್ಲಿದ್ದ ಮಹಿಳೆಯ ಮೊಬೈಲ್ ನಂಬರ್ಗೆ ಕರೆ ಮಾಡಿದ್ದಾರೆ. ಪೊಲೀಸ್ ಸಿಬ್ಬಂದಿ ಹಾಗೂ ಕೆಎಸ್ಆರ್ಟಿಸಿ ಘಟಕ ವ್ಯವಸ್ಥಾಪಕ ಜೆ ಗಂಗಾಧರ್ ಸಮ್ಮುಖದಲ್ಲಿ ಮಹಿಳೆಯು ಕಳೆದುಕೊಂಡಿದ್ದ ನಗದು, ಆಧಾರ್ ಕಾರ್ಡ್, ಎಟಿಎಂ, ಪಾನ್ ಕಾರ್ಡ್ ಇದ್ದ ಪರ್ಸ್ ಹಿಂದಿರುಗಿಸಿದ್ದಾರೆ. ಇವರ ಕಾರ್ಯಕ್ಕೆ ಪರ್ಸ್ ಕಳೆದುಕೊಂಡಿದ್ದ ಮಹಿಳೆ ರೂಪಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಏನಿತ್ತಮ್ಮ ಪರ್ಸಲ್ಲಿ?
ಸರ್, ಆಧಾರ್ ಕಾರ್ಡು ಮತ್ತು ATM card, PAN card, amount 1,000 ಮೇಲೆ. ಈ ಕಾಲದಲ್ಲೂ ಈ ಥರ ಗೌರ್ಮೆಂಟ್ ಆಫೀಸರ್ಸು ಆಗಿ ಅವರು ಒಬ್ಬರು ಒಡವೆಗೆ ಆಸೆ ಪಡದೆ ನಮ್ಮ ದುಡ್ಡು ನಮಗೆ ವಾಪಸ್ ಕೊಟ್ಟಿದ್ದಾರೆ. ನಮ್ಗೆ ತುಂಬ ಖುಷಿ ಆಗಿದೆ.
ಯಾವ ನಿಮ್ದು?
ಜಾತ್ರೆ.
ಹೆಸರು?
ಅವೇರ್ನೆಸ್ ಬಿಟ್ಕೋಬೇಕು, ಬಿಟ್ಬಿಟ್ಟು ಹೋಗೋದಲ್ಲ. ಈಗ ಏನೋ ಕೊಟ್ಟಿದ್ದೀವಿ, ಸಪೋಸ್ ಏನಾದ್ರು ನಾವೇ ಎಲ್ಲರ ಎದುರುಗಡೆ ಬಿಚ್ಚಿದ್ದೇನೆ ಏನಾದ್ರು ಓಪನ್ ಆಗಿದ್ದರೆ ಇವ್ರ ಥರ ಹೇಳ್ತಿರ್ಲಿಲ್ಲ. ಕೆಲವು ಜನರು ಅಷ್ಟಿತ್ತು ಇಷ್ಟಿತ್ತು ಅಂತೇಳಿ ಮತ್ತೆ ನಮ್ಮ ಡ್ರೈವರ್ ಕಂಡಕ್ಟರ್ಗಳ ಮೇಲೆ ಬರ್ತದೆ. ನಾವು ಯಾಕೆ ಕರೆಸಿದ್ದೀವಿ ಅಂತ ಅಂದರೆ ನಿಮ್ಗೆ ಗೊತ್ತಾಗಬೇಕು. ಏನೋ ಇವ್ರಿಗೆ ಇದ್ದಿದ್ದು ಹೇಳಿದ್ರು, ಬೇರೆ ಥರ ಈ ಥರನೂ ಇರಲ್ಲ. ಪಬ್ಲಿಕ್ ಬೇರೆ ಬೇರೆ ಥರ ಹೇಳ್ಬೋದು. ನಮ್ಮಲ್ಲಿ ಅಷ್ಟು ಹಣ ಇತ್ತು, ಇಷ್ಟು ಹಣ ಇತ್ತು ಅಂದರೆ ಬಿಚ್ಚಿಟ್ಟು ನಮ್ಗೆ ಸಮಸ್ಯೆ ಆಗ್ತದೆ. ಏನಿಲ್ಲ, ನಮ್ಮ ಡ್ರೈವರ್ ಕಂಡಕ್ಟರ್ಗಳು ಯಾವುದ್ರ ಮೇಲೆ ಆಸೆ ಪಡೋಲ್ಲ. ಬಂದಿದ್ದ ನಮ್ಮ ಹತ್ರ ತಲುಪಿಸ್ತಾರೆ. ನಮ್ಮ ಸೆಕ್ಯೂರಿಟಿ ಇದ್ರಲ್ಲ ತಲುಪಿಸ್ತಾರೆ. ಕೆಲವು ಇಮಿಡಿಯೇಟಾಗಿ ನಮಗೆ ಫೋನ್ ಮಾಡ್ತಾರೆ, ಈ ಥರ ಬ್ಯಾಗ್ ಬಿಟ್ಬಿಟ್ಟಿದ್ದೀವಿ, ಈ ಥರ ಪರ್ಸ್ ಬಿಟ್ಟಿದ್ದೀವಿ ಅಂತೇಳಿ. ನಾನು ಇಮಿಡಿಯೇಟಾಗಿ ಅವ್ರ ನಂಬರ್, ಟಿಕೆಟ್ ನಂಬರ್ ತೊಗೊಂಬಿಡ್ತೀನಿ. ಅವರಲ್ಲಿ ನಮ್ಮ ಡ್ರೈವರ್ ಕಂಡಕ್ಟರ್ದು ನಮಗೆ ಅವ್ರ ನಂಬರ್ ಗೊತ್ತಿರುತ್ತೆ, ಆ ನಂಬರ್ ಕನೆಕ್ಟ್ ಮಾಡಿಬಿಡ್ತೀನಿ ಅವ್ರಿಗೆ. ಬಸ್ಸಲ್ಲಿ ಹೋಗ್ಲೇನೆ ಇಲ್ಲಿಂದ ಬೆಂಗಳೂರಿಗೆ ಇಮಿಡಿಯೇಟ್ ಆದರೆ ಅಲ್ಲೇ ಕನೆಕ್ಟ್ ಮಾಡಿ ಅಲ್ಲೇ ಕೊಡಿಸ್ಬಿಡ್ತೀನಿ. ಒಂದು ವೇಳೆ ಲೇಟ್ ಆಯಿತು ಅಂತಂದರೆ ಅವ್ರು ಹೇಳಿ ಫೋನ್ ಮಾಡಿ ಮತ್ತೆ ತರಿಸ್ಕೊಂಡು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತೀನಿ. ಇವತ್ತೊಂದು ಘಟನೆ ಹಂಗೆ ಆಯಿತು ನಮ್ಮ ಮೈಸೂರು ರೂಟದು.